ಏನೇ ಟ್ರೈ ಮಾಡಿದ್ರು, ಎಷ್ಟೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ಶಾರ್ಟ್ ವಿಡಿಯೋಗಳಿಗೆ ವ್ಯೂಸ್ ಬರ್ತಾ ಇಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ. ಇನ್ಮೇಲೆ ಆ ಕಷ್ಟನೇ ಬೇಡ. ನಿಮ್ಮ ಶಾರ್ಟ್ ವಿಡಿಯೋಗಳಿಗೆ ವ್ಯೂಸು ಜಾಸ್ತಿನೇ ಬರುತ್ತೆ. ಯೂಟ್ಯೂಬಿಂದನೇ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಇನ್ಮೇಲೆ ನಿಮ್ಮ ಶಾರ್ಟ್ ವಿಡಿಯೋಗಳಿಗೆ ಲಕ್ಷ ವ್ಯೂಸ್ಗಳು ಬರೋದಂತೂ ಪಕ್ಕ. ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರ ಮೂಲಕ ನಿಮ್ಮ ಚಾನಲ್ನ ಮಾನಿಟೈಸೇಷನ್ನ ಬೇಗ ಮಾಡ್ಕೋಬಹುದು. ಯಾಕಂದರೆ ಇನ್ಮೇಲೆ ಶಾರ್ಟ್ ವಿಡಿಯೋಗಳಿಗೆ ವ್ಯೂಸು ತುಂಬ ಜಾಸ್ತಿನೇ ಬರುತ್ತೆ. ಯೂಟ್ಯೂಬ್ ಅವರೇ ನಿಮ್ಮ ವಿಡಿಯೋಸ್ಗಳಿಗೆ ವ್ಯೂಸ್ನ ಜಾಸ್ತಿ ಮಾಡ್ತಿದ್ದಾರೆ. ಇದನ್ನ ಯೂಟ್ಯೂಬೇ ಅಫಿಷಿಯಲ್ ಆಗಿ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅನೌನ್ಸ್ ಮಾಡಿದ್ದಾರೆ. ಯೂಟ್ಯೂಬ್ ಅವರೇ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸ್ಯಾಟರ್ಡೆ ನೈಟ್, ಅಂದರೆ 9ನೇ ತಾರೀಕು ಅನೌನ್ಸ್ ಮಾಡಿದ್ದಾರೆ, ಈ ರೀತಿ ನಿಮ್ಮ ಶಾರ್ಟ್ ವಿಡಿಯೋಗಳಿಗೆ ವ್ಯೂಸ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ. ಇದು ಆಲ್ರೆಡಿ ಡಿಸೆಂಬರಲ್ಲೇ ಅನೌನ್ಸ್ ಮಾಡಿದರು, but publicly and officially Saturday night announce ಮಾಡಿದ್ದಾರೆ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಸೊ ಏನಂತ ಅನೌನ್ಸ್ ಮಾಡಿದ್ದಾರೆ, ಏನೆಲ್ಲ ವಿಷಯ ಇದೆ, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಗೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗಾಯ್ಸ್, ನಿಮ್ಮೆಲ್ಲರಿಗೂ ಗೊತ್ತು, ಯೂಟ್ಯೂಬ್ನಲ್ಲಿ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಅರ್ನಿಂಗ್ನ ಮಾಡಬೇಕು ಅಂದರೆ 4000 ವಾಚ್ ಅವರ್ ಜೊತೆಗೆ 1000 ಸಬ್ಸ್ಕ್ರೈಬರ್ ಅಥವಾ 10M views ಜೊತೆಗೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ. ಇದರಲ್ಲಿ ಯಾವುದೇ ಆದಂಥ ಚೇಂಜಸ್ ಯೂಟ್ಯೂಬ್ ಮಾಡಿಲ್ಲ, ಬಟ್ ಇದನ್ನು ಸುಲಭ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾರೆಲ್ಲ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡೋಕ್ಕಾಗದೆ ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಿಲ್ವೋ ಅವ್ರಿಗೆಲ್ಲ ಈ ಅಪ್ಡೇಟು ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಅಪ್ಡೇಟ್ ಮುಖಾಂತರ ನೀವು ಈಸಿಯಾಗಿ 10M ವ್ಯೂಸ್ನ ಕಂಪ್ಲೀಟ್ ಮಾಡಿಕೊಂಡು ಯೂಟ್ಯೂಬ್ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ತುಂಬ ಕಡಿಮೆ ಟೈಮಲ್ಲೇ ನೀವು 10M ವ್ಯೂಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದ್ರ ಜೊತೆಗೆ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಇದು ತುಂಬ ಒಳ್ಳೆ ಅಪ್ಡೇಟ್ ಅಂತ ಹೇಳ್ಬೋದು. ಎಲ್ಲ ಯೂಟ್ಯೂಬರ್ಸ್ ಅಥವಾ ನೀವು ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರೋ ಅವರಿಗೆಲ್ಲ ತುಂಬ ಒಳ್ಳೆ ಅಪ್ಡೇಟು ಯೂಟ್ಯೂಬ್ ಅವ್ರ ಕಡೆಯಿಂದ ಅನೌನ್ಸ್ ಆಗಿದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ 10M ವ್ಯೂಸ್ನ ಕಂಪ್ಲೀಟ್ ಮಾಡೋದು ಅದು ಜಸ್ಟ್ 3 ಮಂತ್ಸ್ ಒಳಗಡೆ ತುಂಬ ಕಷ್ಟ ಆಗ್ತಾ ಇತ್ತು ಕೆಲವೊಬ್ಬರಿಗೆ. ಕೆಲವೊಬ್ರಿಗೆ ಈಸಿ ಆಗಿರುತ್ತೆ, ಕೆಲವೊಬ್ರಿಗೆ ಕಷ್ಟ ಆಗಿರುತ್ತೆ. ಬಟ್ ಆ ಕಷ್ಟ ಇವಾಗ ಇರೋದೇ ಇಲ್ಲ. ಈಸಿಯಾಗಿ 10M ವ್ಯೂಸ್ನ ನೀವು ಕಂಪ್ಲೀಟ್ ಮಾಡ್ಕೋಬೋದು, ಅದು ಕಡಿಮೆ ಟೈಮಲ್ಲೇ. ಇನ್ನು ಮುಂದಕ್ಕೆ ನೀವೇನಾದರೂ ವಿಡಿಯೋ ಅಪ್ಲೋಡ್ ಮಾಡ್ತು ಅಂದರೆ ಅದಕ್ಕೆ ವ್ಯೂಸ್ ಅನ್ನೋದು ಲ್ಯಾಕ್ ಕಟ್ಲೇನೆ ರೀಚ್ ಆಗುತ್ತೆ. ಇದನ್ನು ಯೂಟ್ಯೂಬ್ ಅವರೇ ಯೂಟ್ಯೂಬರ್ಸ್ಗೋಸ್ಕರ ಲಾಂಚ್ ಮಾಡಿರೋವಂಥದ್ದು. 10M ವ್ಯೂಸ್ನ ಕಂಪ್ಲೀಟ್ ಮಾಡೋಕ್ಕೆ ಕಷ್ಟಪಡ್ತಿದ್ರಲ್ಲ, ಅವ್ರಿಗೆಲ್ಲ ಯೂಟ್ಯೂಬ್ ಅವರೇ ಎಲ್ಲ ಈಸಿ ಮಾಡಿಕೊಟ್ಟಿದ್ದಾರೆ. ಸ್ಯಾಟರ್ಡೆ ನೈಟು ಯೂಟ್ಯೂಬ್ ಅವರೇ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸೊ ಏನಪ್ಪ ಅಪ್ಡೇಟು, ಹೇಗೆ ಯೂಸ್ ಮಾಡೋದು, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮೂಲಕ.
ಈಗ ನಾನು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಯಾವುದಾದ್ರೂ ಒಂದು ಶಾರ್ಟ್ ವೀಡಿಯೋನ ಕ್ಲಿಕ್ ಮಾಡ್ತೀನಿ. ಈಗ ನಾನು ಸ್ವೈಪ್ ಅಪ್ ಮಾಡ್ತೀನಿ. ಯಾವ ವೀಡಿಯೋನೂ ನನಗೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ವೈಪ್ ಅಪ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟು ಯೂಟ್ಯೂಬವರು ಈ ರೀತಿ ಸ್ವೈಪ್ ಆಗ್ತಿತ್ತಲ್ಲ, ಆ ವ್ಯೂಸ್ನ ಕೌಂಟ್ ತೊಗೊತಾ ಇರಲಿಲ್ಲ. ಅಂದರೆ ನಿಮ್ಮ ವೀಡಿಯೋ ಜಸ್ಟ್ ಒಂದು 5 ಸೆಕೆಂಡ್ಸ್ ಆದರೂ ಪ್ಲೇ ಆಗಬೇಕಾಗಿತ್ತು. ಆವಾಗ ಮಾತ್ರ ಯೂಟ್ಯೂಬು ಆ ವ್ಯೂಸ್ನ ಕೌಂಟ್ ತೊಗೊಳ್ತಿತ್ತು. ಬಟ್ ಇವಾಗ ಬಂದಿರೋ ಅಪ್ಡೇಟ್ ಮೂಲಕ ಈಗ ಜಸ್ಟ್ ಸ್ವೈಪ್ ಮಾಡಿದ್ರೆ ಸಾಕು, 1 ಸೆಕೆಂಡ್ ವೀಡಿಯೋ ರನ್ ಆಗಿದ್ರೂ ಸಾಕು, ನಿಮ್ಮ ವೀಡಿಯೋಗೆ ಆ ವ್ಯೂಸ್ನ ಕೌಂಟ್ ತೊಗೊಳುತ್ತೆ. ನೋಡಿ, ಇವಾಗ ನಾನು ಸ್ವೈಪ್ ಮಾಡ್ತಿರೋ ಎಲ್ಲ ವೀಡಿಯೋಗಳಿಗೂ ನನ್ನ ವ್ಯೂಸ್ನು ಕೌಂಟ್ ತೊಗೊಳುತ್ತೆ ಯೂಟ್ಯೂಬ್. ಫಸ್ಟೆಲ್ಲ ಈ ರೀತಿ ಆಪ್ಷನ್ ಇರಲಿಲ್ಲ. ವೀಡಿಯೋನ ನಿಮ್ಮ ವೀಡಿಯೋ 15 ಸೆಕೆಂಡ್ಸ್ ಇತ್ತು ಅಂದರೆ ಅಲ್ಲಿ 5 ಸೆಕೆಂಡ್ಸ್ ಆದರೂ ವೀಡಿಯೋ ನೋಡಲೇಬೇಕಾಗಿತ್ತು. ಬಟ್ ಇವಾಗ ನೀವು ಯೂಟ್ಯೂಬರ್ಸ್ಗೆ ಅಂತಲೇ ಹೇಳಿ ಈ ರೀತಿ ಅಪ್ಡೇಟ್ನ ತಂದಿದ್ದಾರೆ. ಜಸ್ಟ್ ಸ್ವೈಪ್ ಮಾಡಿದ್ರು ಆ ವ್ಯೂಸ್ ಕೂಡ ಕೌಂಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇವಾಗ ಈ ವಿಡಿಯೋನ ನಾನು ಒಂದು 10 ಟೈಮ್ಸ್ ನೋಡ್ತೀನಿ ಅಂತ ಅಂದ್ಕೊಳ್ಳಿ. ಲೈಕ್ ಈ ವಿಡಿಯೋ ನನಗೆ ಇಷ್ಟ ಆಯ್ತು, ಪದೇ ಪದೇ ನಾನು ಈ ವಿಡಿಯೋನ ನೋಡ್ತಾನೇ ಇದ್ದೀನಿ ಅನ್ನೋದಾದರೆ, ನಾನು ಎಷ್ಟು ಸಲ ಈ ವಿಡಿಯೋನ ನೋಡಿರ್ತೀನೋ ಅಷ್ಟು ಸಲ ಯೂಟ್ಯೂಬು ಕೌಂಟ್ ತೊಗೊಳುತ್ತೆ. ಫಸ್ಟು ಆ ರೀತಿ ತೊಗೊಳ್ತಾ ಇರಲಿಲ್ಲ. ಒಬ್ಬರು 10 ಸಲ ನೋಡಿದ್ರು ಕೂಡ ಯೂಟ್ಯೂಬು ಒಂದೇ ಸಲ ಕೌಂಟ್ ತೊಗೊಳ್ತಾ ಇದ್ದಿದ್ದು. ಬಟ್ ಇವಾಗ ಅದೇ ಒಬ್ಬರು ಒಂದು 10 ಸಲ ಈ ವಿಡಿಯೋ ನೋಡಿದ್ರು ಕೂಡ 10 ಸಲ ಕೌಂಟ್ ತೊಗೊಳುತ್ತೆ. 20 ಟೈಮ್ಸ್ ನೋಡ್ತೀರಾ, 20 ಟೈಮ್ಸ್ ಕೌಂಟ್ ತೊಗೊಳುತ್ತೆ. 30 ಟೈಮ್ಸ್ ನೋಡ್ತೀರಾ, 30 ಟೈಮ್ಸ್ ಕೌಂಟ್ ತೊಗೊಳುತ್ತೆ. ನೀವು ಒಬ್ಬರೇ ಎಷ್ಟು ಸಲ ವೀಡಿಯೋನ ನೋಡ್ತೀರೋ ಅಷ್ಟು ಸಲನೂ ವೀಡಿಯೋ ಕೌಂಟ್ ತೊಗೊಳುತ್ತೆ. ಫಸ್ಟ್ ಈ ಆಪ್ಷನ್ ಇರಲಿಲ್ಲ. ಇವಾಗ ಯೂಟ್ಯೂಬು ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೋಸ್ಟ್ ಹಾಕಿದ್ದಾರೆ, ಈ ರೀತಿಯೂ ನಾವು ಕೌಂಟ್ ತೊಗೊಳ್ತೀವಿ ಅಂತ ಹೇಳಿ. ಈ ರೀತಿ ಇತ್ತು ಅಂದರೆ ನಿಮ್ಮ ವಿಡಿಯೋ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ನೀವು ಈಸಿಲಿ 10M ವ್ಯೂಸ್ನ ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಇದು ಬೆಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಶಾರ್ಟ್ ವಿಡಿಯೋ ಮಾಡೋರಿಗೆ. ಇನ್ಮೇಲೆ ಜಾಸ್ತಿ ಜಾಸ್ತಿ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರ ಮೂಲಕ ನೀವು ಬೇಗನೆ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು.
ಸೊ ಗೊತ್ತಾಯ್ತಲ್ಲ ಏನು ಅಪ್ಡೇಟು ಅಂತ ಹೇಳಿ. ಈ ಅಪ್ಡೇಟಿಂದ ನೀವು ಬೇಗನೆ 10M ವ್ಯೂಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಆದಷ್ಟು ನೀವು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇವಾಗಿಂದನೇ. ಖಂಡಿತ ನಿಮ್ಮ ವ್ಯೂಸ್ ಗ್ರೋ ಆಗುತ್ತೆ. ಇದ್ರ ಮೂಲಕ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ, ನಿಮ್ಮ ಸಬ್ಸ್ಕ್ರೈಬರ್ ಕೂಡ ಗ್ರೋ ಆಗುತ್ತೆ. ಇದು ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.